ಮಲ್ಲೆ ಸುಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel. So ಇವತ್ತು ಟಿಫನ್ಗೆ ನಾನು ನೀರು ದೋಸೆನ ಮಾಡ್ಕೋಬೇಕು ಅಂತ ಹೇಳಿ ಅಕ್ಕಿನ ನೆನೆ ಹಾಕಿದ್ದೆ ನಿನ್ನೆ ನೈಟು. ಮತ್ತು ಇವತ್ತು ಬೆಳಗ್ಗೆನೇ ಬೇಗ ಹಾಲನ್ನ ತೊಗೊಂಡು ಬಂದರು. ಇವಾಗಂತೂ ಹಾಲು ಸಿಗೋದೇ ಇಲ್ಲ, ಸಿಕ್ಕಾಪಟ್ಟೆ ಎಮ್ಮೆ ಹಾಲು, ಅದರಲ್ಲೂ ಎಮ್ಮೆ ಹಾಲು ಸಿಗ್ತಾನೇ ಇಲ್ಲ, ಕಡಿಮೆ ಸಿಗ್ತಾ ಇದೆ. ಡೈರಿಗೆ ಹೋಗಿ ತೊಗೊಂಬರ್ತೀವಲ್ವ, ಸೊ ಅಲ್ಲಿ ಎಮ್ಮೆ ಹಾಲು ತುಂಬಾ ಕಡಿಮೆ ಆಗಿದೆ ಅಂತೆ. ಒಂದು ಮೂರು ನಾಲ್ಕು ಎಮ್ಮೆ ಹಾಲು ಮಾತ್ರ ಬರುತ್ತೆ. ಮತ್ತು ಅದರಲ್ಲಿ ಸಾಕಷ್ಟು ಜನ ಬಂದಿರ್ತಾರಲ್ವ, ಸೊ ಹಂಗಾಗಿ ನಮಗೂ ಕೂಡ ಸರಿಯಾಗಿ ಹಾಲು ಸಿಗ್ತಾ ಇಲ್ಲ. ಸೊ ಅದಕ್ಕೆ ಅದಕ್ಕೋಸ್ಕರನೇ ಬೇಗ ಎದ್ಬಿಟ್ಟು ಬೇಗ ಹೋಗಿರ್ತಾರೆ. ಏಳು ಗಂಟೆಗೆಲ್ಲ ಹೋದ್ರೇ ಹಾಲು ಸಿಗೋದು. ಸೊ ಬೇಗ ಹೋಗಿ ತೊಗೊಂಡು ಬಂದು ತೊಗೊಂಡು ಬಂದಿದ್ದಾರೆ. ಒಂದು ಲೀಟರ್ ತೊಗೊಂಡು ಬರ್ತಾ ಇರ್ತೀವಿ ಡೈಲಿ ನಾವು. ಸೊ ಇವಾಗ ಹಾಲನ್ನ ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಲು ಕಾಯೋ ಅಷ್ಟರಲ್ಲಿ ನಾನು ಅಕ್ಕಿನ ರುಬ್ಕೊಂಡು ತಗೋತೀನಿ. ಮಾಮೂಲಿ ನೀರು ದೋಸೆ ಎಲ್ಲ ಮಾಡಬೇಕಾದ್ರೆ ಅಕ್ಕಿನ ಬೆಳಗ್ಗೆನೇ ನೆನೆ ಹಾಕಿ ರೈ ನೈಟ್ ರುಬ್ಬಿಟ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೈಟ್ ನೆನೆ ಹಾಕಿ ಬೆಳಗ್ಗೆ ರುಬ್ಬಿಟ್ಕೊಂಡ್ರೆ ಆಯಿತು. ನಾವು ಅದರಲ್ಲಿ ಮತ್ತೆ ಏನು ಉದ್ದಿನಬೇಳೆ, ಕಡಲೆಬೇಳೆ ಏನನ್ನೂ ಸೇರಿಸೋ ಅವಶ್ಯಕತೆ ಅವಶ್ಯಕತೆ ಇಲ್ಲ. ನಾವು ಸ್ವಲ್ಪ ಮಾಮೂಲಿ ಅಕ್ಕಿನ ಮಾತ್ರ ನೆನೆ ಹಾಕ್ಬೋದು. ಬೇಕಿದ್ದರೆ ನೀವು ಉದ್ದಿನಬೇಳೆನೂ ಸ್ವಲ್ಪ ಹಾಕೋಬೋದು ನೈಟೇ, ಬಟ್ ಅವಶ್ಯಕತೆ ಇಲ್ಲ ಅಷ್ಟೇ. ಬೇಕಿದ್ದರೆ ಹಾಕೋಬೋದು, ನಾನು ಹಾಕಿಲ್ಲ. ಸ್ವಲ್ಪ ಸಾಬುದಾನಿ ಮತ್ತು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ನೆನೆ ಹಾಕಿದ್ದೆ. ಇವಾಗ ಅದನ್ನು ನೈಸಾಗಿ ರುಬ್ಕೊಂಡು ತಗೋತೀನಿ. ಮತ್ತು ಇದೆಲ್ಲ ಇದು ಸ್ವಲ್ಪ ಜಾಸ್ತಿ ತೆಳುವಾಗಿ ಬೇಕಲ್ವಾ, ಸೊ ಹಾಗಾಗಿ ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಒಂದು ನಾಲ್ಕು ಜನ ಇದ್ದರೆ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ ಬೆಳಗ್ಗೆ ಟಿಫನ್ಗೆ ಸರಿ ಹೋಗುತ್ತೆ. ಸೊ ನಾನಿಲ್ಲಿ ಅಷ್ಟೇ ಹಾಕಿದ್ದೀನಿ. ನಾವು ಇರೋದು ನಾಲ್ಕೇ ಜನ ಅಲ್ವಾ, ಸೊ ಹಂಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಇನ್ನೊಂದು ಏನಪ್ಪ ಅಂತ ಅಂದರೆ, ನನ್ನ ಚಾನಲ್ನಲ್ಲಿ ಇವಾಗ ನೈನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ತುಂಬಾ thanks ಹೇಳ್ತಾ ಇದ್ದೀನಿ. ನನಗೆ ಎಲ್ಲರೂ ಸಪೋರ್ಟ್ ಮಾಡಿರುವಂಥ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊಂಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ thanks ಹೇಳ್ತಾ ಇದ್ದೀನಿ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ನನಗೆ ಇದೇ ರೀತಿ ಮುಂದೆನೂ ಇರಲಿ ಅಂತ ಕೇಳ್ಕೊತೀನಿ. ನೀವು ಕೂಡ ನನ್ನ ಚಾನಲ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ನನ್ನ ಚಾನಲ್ ಗ್ರೋ ಆಗಲಿ ಅಂತ ಹೇಳಿಬಿಟ್ಟು ನೀವು ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಸೊ ನ ಇದಕ್ಕೆ ಇದೆಲ್ಲದಕ್ಕೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನೀವಿಲ್ಲದೆ ನನ್ನ ಚಾನಲ್ ಇಲ್ಲವೇ ಇಲ್ಲ. ನೀವು ನನ್ನ ಚಾನಲ್ನಲ್ಲಿ ನೀವೇ ಒಂದು ರೀತಿ ಬೆನ್ನೆಲುಬಿದ್ದಾಗೆ ನನ್ನ ಚಾನಲ್ಗೆ, ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವೀಡಿಯೋಸ್ನ ನೋಡೋವಂಥ ವೀಕ್ಷಕರಿಗೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ thanks ಹೇಳ್ತಾ ಇದ್ದೀನಿ ನಾನು. ಇದೇ ರೀತಿ ಮುಂದೆನೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ನಾನು ಅಕ್ಕಿ ಹಿಟ್ಟನ್ನ ರುಬ್ಕೊಂಡು ತಗೋತಾ ಇದ್ದೀನಿ. ಮೊದಲಿಗೆ ಅದು ರುಬ್ಬಬೇಕಾದ್ರೆ ಗಟ್ಟಿಯಾಗೇ ಇರುತ್ತೆ, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ. ಆಮೇಲೆ ನೀವು ನೀರನ್ನ ಹಾಕೋಬೋದು. ಕೆಲವರು ಅಕ್ಕಿನ ರುಬ್ಬಬೇಕಾದ್ರೆ ಅಕ್ಕಿನಲ್ಲಿನೇ ಕಾಯಿ ತೆಂಗಿನಕಾಯಿ ಹೋಳನ್ನ ಹಾಕ್ಬಿಟ್ಟು ರುಬ್ಕೋತಾ ಇರ್ತಾರೆ. ನಾನು ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ತೆಂಗಿನಕಾಯಿ ನಾವು ಎಷ್ಟೇ ಫೈನಾಗಿ ಪೇಸ್ಟ್ ಮಾಡಿದ್ರು ಕೂಡ ಅದರಲ್ಲಿ ಸ್ವಲ್ಪ ಹೊಟ್ಟು ರೀತಿ ಬಂದೇ ಬರುತ್ತೆ ಸ್ವಲ್ಪ. ಸೊ ಹಂಗಾಗಿ ನಾನು ಮೊದಲೇ ತೆಂಗಿನಕಾಯಿನ ತ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅದನ್ನು ಮಿಕ್ಸಿ ಮಾಡಿಕೊಂಡು ಸೋಸಿ ತೆಗೆದಿಟ್ಕೊಂಡಿರ್ತೀನಿ. ತೆಂಗಿನಕಾಯಿ ಹಾಲನ್ನ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ನಾನು ಅಕ್ಕಿ ಎಲ್ಲನೂ ರುಬ್ಕೊಂಡಾದಮೇಲೆ ಲಾಸ್ಟಲ್ಲಿ ನೀರನ್ನ ಬೆರೆಸೋ ಬದಲಿಗೆ ಬದಲಿಗೆ ನಾನು ತೆಂಗಿನಕಾಯಿ ಹಾಲನ್ನ ಹಾಕ್ತೀನಿ. ತೆಂಗಿನಕಾಯಿ ಹಾಲನ್ನ ಹಾಕಿದ್ರೂ ಕೂಡ ಅದು ಇನ್ನೂ ಗಟ್ಟಿಯಾಗೇ ಇದೆ ಅಂತ ಅನ್ನೋದಾದರೆ ಮತ್ತೆ ಸ್ವಲ್ಪ ನೀರನ್ನ ನಾನು ಹಾಕ್ತೀನಿ. ನೋಡಿಕೊಂಡು ಕನ್ಸಿಸ್ಟೆನ್ಸಿ ಹಾಕ್ತಾ ಇರ್ತೀನಿ. ಮತ್ತು ಅದರಲ್ಲೂ ನಾನು ಸ್ವಲ್ಪನೇ ಮಾಡ್ಕೋತಾ ಇರ್ತೀನಲ್ವ, ಸೊ ಹಾಗಾಗಿ ಒಂದು ತೆಂಗಿನಕಾಯಿ ಹೋಳಲ್ಲಿ ಬರುವಂಥ ಹಾಲು ನನಗೆ ಸಾಕಾಗುತ್ತೆ. ಅಷ್ಟು ಹಾಲಿನಲ್ಲಿನೇ ನಾನು ಆರಾಮಾಗಿ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೋಬೋದು. ನೀವು ಜಾಸ್ತಿ ಅಕ್ಕಿನ ಹಾಕಿದ್ದೀರಾ ಅಂತ ಅಂದರೆ ನೀವು ಜಾಸ್ತಿ ತೆಂಗಿನಕಾಯಿ ಎಲ್ಲ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ತೀರಾ? ಸ್ವಲ್ಪ ಎಷ್ಟಾಗುತ್ತೆ, ಎಷ್ಟು ತೆಂಗಿನಕಾಯಿ ಹಾಲು ಬರುತ್ತೋ ಅಷ್ಟು ತೆಂಗಿನಕಾಯಿ ಹಾಲನ್ನ ಹಾಕಿ ಅದಾದಮೇಲೆ ನೀವು ನೆಕ್ಸ್ಟು ಮತ್ತೆ ತೆಳುವಾಗಿ ಬೇಕು ಮಾಡ್ಕೋಬೇಕು ಅನ್ನೋದಾದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನ ಹಾಕೋಬೋದು. ಇವಾಗೂ ಕೂಡ ಅಷ್ಟೇ, ನಾನು ಹಿಟ್ಟನ್ನ ರುಬ್ಕೋಬೇಕಾದ್ರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ರುಬ್ಕೋತೀನಿ. ಬಟ್ ಜಾಸ್ತಿ ತೆಳುವಾಗಿ ಬರೋದಿಲ್ಲ ಅಲ್ವಾ. ಜಾಸ್ತಿ ನಾವು ತೆಳುವಾಗಿ ರುಬ್ಕೋಬೇಕು ರುಬ್ಕೋಬೇಕು ಅಂತ ಅಂದರೆ ಜಾಸ್ತಿ ತೆಳುವಾಗಿ ಮಾಡಿಕೊಂಡು ನಾವು ರುಬ್ಕೊಂಡ್ರೆ ಮಿಕ್ಸಿನಲ್ಲಿ ಅದು ಜಾಸ್ತಿಯಾಗಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಮಾಮೂಲಿ ದೋಸೆ ಹಿಟ್ಟನ್ನ ಯಾವ ರೀತಿ ಮಾಡ್ಕೋತಾ ಇರ್ತೀವೋ ಅದೇ ರೀತಿ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಜರಡಿ ಹಿಡ್ಕೊಂಡು ತೆಂಗಿನಕಾಯಿ ಹಾಲನ್ನ ತೆಗೆದಿರ್ತೀವಲ್ವ, ಆ ಹಾಲನ್ನ ಹಾಕೋತೀನಿ. ಸೊ ಈ ರೀತಿನಾಗಿ ನಾನು ನೀರು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೋತೀನಿ. ನಿಮ್ಮ ಅನುಕೂಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಮತ್ತು ನೀವು ಯಾವ ರೀತಿ ಮಾಮೂಲಾಗಿ ಮನೇಲಿ ಮಾಡ್ಕೋತಾ ಇರ್ತೀರ ನೋಡಿಕೊಂಡು ಮಾಲ್ ಮಾಡ್ಕೊಳ್ಳಿ. ಈ ರೀತಿಯಾಗೂ ನಿಮಗೆ ಮಾಡ್ಕೊಂಡು ನೋಡಬೇಕು ಒಂದ್ಸಾರಿ ಯಾವ ರೀತಿ ಬರುತ್ತೆ ಅನ್ನೋದು ಅನ್ನೋದೇನಾದರೂ ಇದ್ದರೆ ನೀವು ಮನೆಯಲ್ಲಿ ಮಾಡ್ಕೋಬೋದು. ಮತ್ತು ತೆಂಗಿನಕಾಯಿ ಹಾಲನ್ನ ಹಾಕಿ ಹಾಲನ್ನ ಹಾಲನ್ನ ಹಾಕಿ ಮಾಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದು ಬಾಯಲ್ಲಿ ತಿಂತಾ ಇರಬೇಕಾದ್ರೆ ತೆಂಗಿನಕಾಯಿ ಹಾಲಿನ ಫ್ಲೇವರ್ ಬರುತ್ತೆ ಅಲ್ವಾ ದೋಸೆನಲ್ಲಿ. ಮಕ್ಕಳಂತೂ ಇದನ್ನ ತುಂಬಾ ಇಷ್ಟಪಟ್ಟು ಪಟ್ಟು ತಿಂತಾರೆ. ಅದರಲ್ಲೂ ನೀರು ದೋಸೆ ತುಂಬಾ ಮೆದುವಾಗಿರುತ್ತೆ. ಸೊ ಹಾಗಾಗಿ ಮತ್ತು ತೆಂಗಿನಕಾಯಿ ಹಾಲಿನ ಫ್ಲೇವರ್ ಬರ್ತಾ ಇರಬೇಕಾದ್ರೆ ಮಕ್ಕಳು ಅದನ್ನು ಚಟ್ನಿ ಮತ್ತು ಸಾಂಬಾರು ಏನೂ ಇಲ್ಲದೇನೆ ಹಾಗೆ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ಕೊಂಡು ತಿಂತಾರೆ. ಸೊ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾ ಇರ್ತಾರೆ. ನಾನು ಮನೆಯಲ್ಲಿ ಗುಂಡಣ್ಣನಿಗೆ ಯಾವಾಗಲೂ ಈ ರೀತಿ ಮಾಡಿಕೊಡ್ತಾ ಇರ್ತೀನಿ.
ಒಂದೆರಡು ಮಿಕ್ಸರ್ ಜಾರ್ನ ನಾನು ಹಿಟ್ಟನ್ನ ರುಬ್ಕೊಂಡಿದ್ದೆ. ಅದರಲ್ಲಿ ಒಂದು ಮಿಕ್ಸರ್ ಜಾರ್ನ ಫುಲ್ ಹಾಕಿದ್ದೀನಿ, ಇನ್ನೂ ಒಂದು ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ಅರ್ಧನ ಮಿಕ್ಸಿದ್ದೀನಿ. ಯಾಕಂದರೆ ಜಾಸ್ತಿ ಆದರೆ ಇದು ಮತ್ತೆ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಬೆಳಗ್ಗೆ ಟಿಫನ್ಗಾದರೆ ಸಾಕಾಗುತ್ತೆ, ಮತ್ತು ಮಧ್ಯಾಹ್ನ ಸರಿ ಅನಿಸೋದಿಲ್ಲ ಅಷ್ಟೊಂದು. ಸೊ ಹಂಗಾಗಿ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ನಾನೇನು ಮಾಡಿದ್ದೀನಿ ಎತ್ತಿಟ್ಟಿದ್ದೀನಿ. ಅದಕ್ಕೆ ಮತ್ತೆ ಸ್ವಲ್ಪ ಉದ್ದಿನಬೇಳೆ ಏನಾದರೂ ನೆನೆ ಹಾಕಿ ಮತ್ತೆ ನಾವು ವಡೆ ಏನಾದರೂ ಮಾಡ್ಕೋಬೋದು, ಇಲ್ಲ ಬೇರೆ ಯಾವುದಾದ್ರೂ ರೆಸಿಪಿನ ಮಾಡ್ಕೋಬೋದು, ಸ್ನ್ಯಾಕ್ಸ್ ಆಗಿ ಮಾಡ್ಕೋಬೋದು ಅಂತ ಎತ್ತಿಟ್ಟಿದ್ದೀನಿ. ಇವಾಗ ನಾನು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಾಯಿ ಹಾಲನ್ನ ಸೇರಿಸಿದ್ದೀನಿ. ಕಾಯಿ ಹಾಲನ್ನ ಸೇರಿಸ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೂ ಗಟ್ಟಿ ಇದೆ ಅಂತ ಅಂದರೆ ಮತ್ತು ಸ್ವಲ್ಪ ನೀರನ್ನ ಹಾಕ್ತೀನಿ. ಇವಾಗ ನಾನು ಕಾಯಿ ಹಾಲನ್ನ ಹಾಕಿರುವಂಥ ಪಾತ್ರೆಯಲ್ಲಿ ಸ್ವಲ್ಪ ಕಾಯಿ ಹಾಲದು ಎಲ್ಲನೂ ಸ್ವಲ್ಪ ಉಳ್ಕೊಂಡಿರುತ್ತೆ ಅಲ್ವಾ, ಸೊ ಅದನ್ನು ಅದಕ್ಕೆ ಸ್ವಲ್ಪ ನೀರನ್ನ ಬೆರೆಸಿ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ನೋಡ್ಕೋತೀನಿ ನಾನು ಯಾವ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ ನೋಡಿಕೊಂಡು ತಗೋತೀನಿ. ನನಗೆ ಆ ಸ್ಪೂನ್ ಸರಿ ಸಾರಿ ಆ ಸೌಟು ಸರಿ ಹೋಗಲಿಲ್ಲ, ಸೊ ಹಂಗಾಗಿ ಬೇರೆ ಸೌಟನ್ನ ಸಾಂಬಾರು ಸೌಟನ್ನ ತಗೊಂಡಿದ್ದೀನಿ. ನಾನು ಪ್ರತಿಯೊಂದು ವಸ್ತುನೂ ಕೂಡ ಅಷ್ಟೇ ತೊಳೆದ್ಬಿಟ್ಟೇ ಯೂಸ್ ಮಾಡ್ತೀನಿ. ನಾನು ಪಾತ್ರೆ ತೊಳೆದ್ರು ಕೂಡ ತೊಳೆದಿರೋ ಪಾತ್ರೆನ ಕೂಡ ಅಷ್ಟೇ ಮತ್ತೆ ಒಂದು ಸಾರಿ ತೊಳೆದ್ಬಿಟ್ಟು ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ಮನೇನೂ ಕೌಂಟ್ರ್ ಟಾಪು ಕೂಡ ಅಷ್ಟೇ ನನಗೆ ಯಾವಾಗಲೂ ನೀಟಾಗಿರಬೇಕು. ಸೊ ಹಂಗಾಗಿ ಏನೇ ಒಂದು ವಸ್ತುನ ನಾನು ಬಳಸಿದ್ರು ಕೂಡ ಅದನ್ನು ಅದನ್ನು ಉಪಯೋಗಿಸಿ ಆದಮೇಲೆ ನಾನು ಮತ್ತೆ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇಡ್ತಾ ಇರ್ತೀನಿ. ಸೊ ಇದನ್ನು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಟೇಸ್ಟ್ಗೆ ಅನುಸಾರ ನೀವು ಯಾವ ರೀತಿ ನೀವು ಉಪ್ಪನ್ನ ನಿಮ್ಮ ಮನೆಯಲ್ಲಿ ತಿಂತಾ ಇರ್ತೀರೋ ನೋಡಿಕೊಂಡು ಹಾಕ್ಕೊಳ್ಳಿ. ಆದಷ್ಟು ಕಡಿಮೆ ಉಪ್ಪನ್ನ ತಿನ್ನೋದು ಬೆಟರ್ ಅಂತ ಅನ್ಕೋತೀನಿ. ಇವಾಗ ಈ ಬ್ಯಾಟರ್ನ ಸೈಡಲ್ಲಿ ಎತ್ತಿಟ್ಟು ಸಾಂಬಾರು ಮತ್ತು ಪಲ್ಯನ ಮಾಡ್ಕೋತೀನಿ. ಸಾಂಬಾರು ಮತ್ತು ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ಚಟ್ನಿನೂ ಕೂಡ ಮಾಡ್ಕೋತೀನಿ. ನೀವು ನಾನು ಆಲ್ರೆಡಿ ಸಾಂಬಾರನ್ನ ಮಾಡಿದ್ದೀನಿ, ಸಾಂಬಾರು ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ಸೊ ಆಲೂಗಡ್ಡೆ ಪಲ್ಯನ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಪಲ್ಯನ ಮಾಮೂಲಿ ಎಲ್ಲರೂ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡ್ತಾ ಇರ್ತೀನಿ. ಸ್ವಲ್ಪ ಹೋಟೆಲ್ ಹೋಟೆಲ್ ರೀತಿ ಸ್ಟೈಲಾಗಿ ಟೇಸ್ಟಿ ಬರಲಿ ಅಂತ ಹೇಳ್ಬಿಟ್ಟು ಮಾಡ್ಕೋತೀನಿ ಅಷ್ಟೇ. ಪ್ಯಾನ್ಗೆ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಎಲ್ಲನೂ ಹಾಕಿ ಉದ್ದುದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಸಣ್ಣ ಸಣ್ಣಗ ಸಣ್ಣ ಸಣ್ಣದಾಗಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಾಸ್ತಿ ಫ ಕಲರ್ ಚೇಂಜ್ ಆಗಬೇಕು ಮತ್ತು ಜಾಸ್ತಿ ಈರುಳ್ಳಿ ಎಲ್ಲನೂ ಕರಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಫ್ರೈ ಆದರೆ ಸಾಕು. ನಾವು ಆಲೂಗಡ್ಡೆ ಪಲ್ಯನ ತಿಂತಾ ಇರಬೇಕಾದ್ರೆ ಈರುಳ್ಳಿ ಸ್ವಲ್ಪ ಕ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಮತ್ತು ಜಜ್ಜಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದಿಷ್ಟೇ ಬೇಕಾಗಿರೋದು. ಮತ್ತು ಇದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ಕೋಬೇಕು. ಬಟ್ ನನ್ನ ಮಗಳು ಉದ್ದಿನಬೇಳೆ ಕಡಲೆಬೇಳೆ ಬಾಯಿಗೆ ಬ ಬಾಯಿಗೆ ಬರ್ತಾಯಿದ್ರೆ ಅದು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಂಗಾಗಿ ಮಕ್ಕಳು ಯಾವ ರೀತಿ ಇಷ್ಟಪಡ್ತಾರೋ ಆ ರೀತಿ ಮಾಡಿದ್ರೆ ಬೆಸ್ಟ್ ಅಲ್ವಾ. ಮಕ್ಕಳು ತಿಂದರೆ ನಮ್ಗೆ ಹೊಟ್ಟೆ ತುಂಬುತ್ತೆ ಅಲ್ವಾ. ಸೊ ಹಂಗಾಗಿ ಅವಳಿಗೆ ಇಷ್ಟ ಆಗೋ ರೀತಿ ನಾನು ಮಾಡ್ಕೋತೀನಿ. ನೀವು ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು.
ಮತ್ತು ಅದಾದಮೇಲೆ ನೆಕ್ಸ್ಟ್ ನಾನು ಚೆನ್ನಾಗಿ ಅದನ್ನ ಫ್ರೈ ಮಾಡಿಕೊಂಡು ಸ್ವಲ್ಪ ಟರ್ಮರಿಕ್ ಪೌಡರು ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಇದರಲ್ಲೇ ಹಾಕ್ತಾ ಇರ್ತೀನಿ. ನಾನು ಯಾವಾಗಲೂ ಒಗ್ಗರಣೆನಲ್ಲಿನೇ ಉಪ್ಪನ್ನು ಸ್ವಲ್ಪ ಬೆರೆಸ್ತಾ ಇರ್ತೀನಿ. ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಸೊ ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊನ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಟೊಮೆಟೊನ ಉದ್ದದಕ್ಕೆ ಕೂಡ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊನ ಹಾಕ್ಬಿಟ್ಟು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು.
ನಾ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ನ ಮಾಡಿ ಆಲೂಗೆಡ್ಡೆ ಕಟ್ ಮಾಡಿ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆನ ಹಾಕಿ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ನೀರು ಹಾಕಕ್ಕೆ ಹೋಗ್ಬೇಡಿ. ನೀರು ಹಾಕ್ದೇ ಎಣ್ಣೆಯಲ್ಲಿ ಮಾತ್ರ ಮಾಡಿಕೊಂಡ್ರೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು, ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಮತ್ತು ನೀವು ಬೇಕಿದ್ದರೆ ಟೇಸ್ಟ್ಗೆ ಕೆಲವರು ಸಿಹಿನ ಇಷ್ಟಪಡ್ತಾರೆ, ಆಲೂಗಡ್ಡೆ ಪಲ್ಯಕ್ಕೆ ಸಿಹಿ ಆಗಿದ್ದರೆ ಇಷ್ಟಪಡ್ತಾರೆ. ಸೊ ಅಂಥವ್ರು ನೀವು ಸ್ವಲ್ಪ ಸಕ್ಕರೆನ ಸೇರಿಸ್ಕೋಬೋದು. ನಾನು ಸಕ್ಕರೆ ಎಲ್ಲ ಹಾಕೋಕ್ಕೆ ಹೋಗೋದಿಲ್ಲ. ಮತ್ತು ನೀರೇನು ಹಾಕ್ದೇ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ, ಆಲೂಗಡ್ಡೆ ಪಲ್ಯ ಸೇಮ್ ಟು ಸೇಮ್ ಹೋಟೆಲ್ ರೀತಿ ಬರುತ್ತೆ ಟೇಸ್ಟು. ಓಕೆ, ಇವಾಗ ಎಲ್ಲನೂ ಪಲ್ಯ ಮತ್ತು ಸಾಂಬಾರು ಚಟ್ನಿನೂ ಕೂಡ ಮಾಡಿಕೊಂಡೆ. ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ನಾನು. ಅದಾದಮೇಲೆ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ನಾನು ನಮ್ಮ ಮನೇಲಿರುವಂಥ ದೋಸೆ ಕಾವಲಿ ಸ್ವಲ್ಪ ಕೆಟ್ಟೋಗಿದೆ. ಸೊ ಹಂಗಾಗಿ ಅದು ಅದೇ ಕಾರಣಕ್ಕೆ ನಾನಿವತ್ತು ನೀರು ದೋಸೆನ ಮಾಡ್ಕೋತಾ ಇರೋದು. ನೀರು ದೋಸೆನ ಎಣ್ಣೆ ಹಾಕಿ ಈ ರೀತಿ ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಬಟ್ ಮಾಮೂಲು ದೇ ದೋಸೆ, ಪ್ಲೇನ್ ದೋಸೆ ಆಗಿರ್ಬೋದು ಮತ್ತು ಮಸಾಲೆ ದೋಸೆ ಆಗಿರ್ಬೋದು ಮಾಡೋದಕ್ಕೆ ಆಗ್ತಾ ಇಲ್ಲ ಮನೆಯಲ್ಲಿ. ಸೊ ನಾನ್ಸ್ಟಿಕ್ ತವಾ ಅಲ್ವಾ, ಸೊ ಅದು ದೋಸೆ ತವಾ ಕೆಟ್ಟೋಗಿದೆ, ದೋಸೆ ಸರಿಯಾಗಿ ಎದ್ದೇಳ್ತಾ ಇಲ್ಲ. ಚೆನ್ನಾಗಿ ಬರುತ್ತೆ ನೋಡೋದಕ್ಕೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಹಾಕಿದ ಮೇಲೆ ದೋಸೆ ತವಾದಲ್ಲಿ ನಾವು ದೋಸೆನ ಹಾಕಿದಾಗ, ಬಟ್ ಅದನ್ನು ತೆಗಿಯೋಕ್ಕೆ ಹೋದರೆ ಬರ್ತಾನೆ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನಾನು ತವಾನ ಚೇಂಜ್ ಮಾಡಬೇಕು. ಸೊ ಇನ್ನೂ ಸ್ವಲ್ಪ ಟೈಮ್ ಬೇಕು ನನಗೆ. ಸೊ ಹಂಗಾಗಿ ಬಜೆಟ್ ನೋಡ್ಕೊಂಡು ಜೀವನ ಮಾಡೋರಲ್ವ ನಾವು. ನಮಗೆ ಯಾವಾಗ ಅನುಕೂಲ ಆಗುತ್ತೋ ನಾವು ಆವಾಗ ತಗೋಬೇಕು. ಬೇಕು ಅಂದಾಗಲೇ ಯಾವುದು ಕೂಡ ನಮಗೆ ಸಿಗೋದಿಲ್ಲ, ಅಷ್ಟು ಸಲೀಸಾಗಿ ಯಾವುದು ನಮಗೆ ಸಿಗೋದಿಲ್ಲ ಅಂತ ಜೀವನ ನಮ್ಮದಿರುತ್ತೆ, ಮಿಡಲ್ ಕ್ಲಾಸ್ ಲೈಫು. ಸೊ ಹಂಗಾಗಿ ಸ್ವಲ್ಪ ದಿನ ವೇಟ್ ಮಾಡಬೇಕು, ಇರೋದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಬೇರೆ ಬೇರೆ ಏನಾದರೂ ರೆಸಿಪಿನ ಮಾಡಿ ಕೊಡ್ತಾ ಇರ್ತೀನಿ ಅಷ್ಟೇ. ಇಲ್ಲ ಅಂತ ಹೇಳ್ಬಿಟ್ಟು ಉಪವಾಸ ಇರೋಕ್ಕಾಗೋದಿಲ್ಲ ಅಲ್ವಾ. ಸೊ ಈ ರೀತಿ ಏನಾದರೂ ಬೇರೆ ಬೇರೆ ಟ್ರೈ ಮಾಡ್ತಾ ಇರಬೇಕು ಇರಬೇಕಲ್ವಾ. ಸೊ ದೋಸೆ ಬೇಕು, ದೋಸೆ ಯಾವ ಯಾವುದಾದ್ರೂ ಏನು ದೋಸೆ ಅಲ್ವಾ. ಸೊ ನೀರು ದೋಸೆನೂ ಚೆನ್ನಾಗಿರುತ್ತೆ ಇನ್ನು. ಸೊ ಹಂಗಾಗಿ ತುಂಬ ದಿನದಿಂದ ದೋಸೆ ತವ ಕೆಟ್ಟೋಗಿದೆ ಅಂತ ಹೇಳಿ ದೋಸೆನೇ ಮಾಡ್ಕೊಂಡಿರಲಿಲ್ಲ ನಾನು ಮನೆಯಲ್ಲಿ. ಇವತ್ತು ದೋಸೆನೂ ತಿನ್ಬೇಕಂತ ಅನಿಸ್ತಾ ಇತ್ತು. ನನ್ನ ಮಗಳು ಕೂಡ ದೋಸೆ ಬೇಕಮ್ಮ ಅಂತ ಕೇಳ್ತಾ ಇದ್ಲು. ಸೊ ಹಂಗಾಗಿ ಈ ರೀತಿ ನೀರು ದೋಸೆನ ಮಾಡಿಕೊಡ್ತಾ ಇದ್ದೀನಿ. ನೀರು ದೋಸೆ ಚೆನ್ನಾಗಿ ಬಂತು. ನಾನು ಡೌಟಲ್ಲಿದ್ದೆ ನೀರು ದೋಸೆನೂ ಹೇಳುತ್ತೋ ಇಲ್ವೋ ಗೊತ್ತಿಲ್ಲಪ್ಪ ಅಂತ ಹೇಳ್ಬಿಟ್ಟು. ಬಟ್ ಸ್ವಲ್ಪ ಎಣ್ಣೆನ ಸವರಿ ಮಾಡೋದ್ರಿಂದ ನೀರು ದೋಸೆನೂ ಚೆನ್ನಾಗಿ ಬಂತು. ನೀರು ದೋಸೆ ಟೇಸ್ಟಿಯಾಗೂ ಬಂದಿತ್ತು ಚೆನ್ನಾಗಿ, ಎಲ್ಲೂ ಕೂಡ ಒಂಚೂರು ಅರಿದೇನೆ ನೀರು ದೋಸೆ ಬಂತು. ಸೊ ಅದಕ್ಕೋಸ್ಕರನೇ ನೀವು ನಾನು ನಾನು ಮೌಚ ಹಾಕ್ತಾ ಇರಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, ನಾನು ಎಷ್ಟು ಅದನ್ನು ಚೆಕ್ ಮಾಡಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ ಬೆಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ದೋಸೆ ಕಾವಲಿ ಕೆಟ್ಟೋಗಿರೋದ್ರಿಂದನೇ ಈ ಪ್ರಾಬ್ಲಮ್ ಆಗೋದು.
ನೋಡ್ತೀನಿ, ಆದಷ್ಟು ಬೇಗ ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ದೋಸೆ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂತು. ಮತ್ತು ಕೆಲವು ವೀಡಿಯೋಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ, ಎಣ್ಣೆ ಹಾಕಿ ಒಂದು ಈರುಳ್ಳಿನ ತಗೊಂಡು ಅದನ್ನ ತಿಕ್ಕಿ ತಿಕ್ಕಿ ಒಂದೇ ಮೂರು ನಾಲ್ಕು ಸಾರಿ ಮಾಡಿ ತಿಕ್ಕಿ ತಿಕ್ಕಿ ಮತ್ತು ದೋಸೆನ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ಅದು ವರ್ಕ್ ಆಗುತ್ತೆ, ಬಟ್ ಒನ್ ಟೈಮ್ ಅಷ್ಟೇ, ಅದು ಪ್ರತಿ ಸಾರಿನೂ ಅದೇ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಅದು ನನಗೆ ಅಷ್ಟೊಂದು ಕಂಫರ್ಟ್ ಅನಿಸ್ಲಿಲ್ಲ ಆ ರೀತಿ ಮಾಡೋದು. ಬೇಡವೇ ಬೇಡ, ಚೇಂಜ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಅದು ಏನು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವೇ ಅಲ್ಲ. ಆ ದೋಸೆ ಕಾವಲಿ ಕೆಟ್ಟೋಗಿದ್ರೆ ನಾವು ಚೇಂಜ್ ಮಾಡಲೇಬೇಕು. ನಾವು ಏನೇ ಸರ್ಕಸ್ ಮಾಡಿದ್ರು ಕೂಡ ಅದು ಚೆನ್ನಾಗಿ ಆಗೋದಿಲ್ಲ. ನಾವು ಪ್ರತಿ ಸಾರಿನೂ ಅಷ್ಟೇ, ಪ್ರತಿಯೊಂದು ದೋಸೆನೂ ಹಾಕಬೇಕಾದ್ರೆ ಒಂದು ಎರಡು ಮೂರು ಸಾರಿ ತಿಕ್ಕಿ ತಿಕ್ಕಿ ಅದನ್ನ ಹಾಕಬೇಕಾಗುತ್ತೆ. ಮೊದಲನೇ ದೋಸೆ ಚೆನ್ನಾಗಿ ಬರುತ್ತೆ ಆ ರೀತಿ ಮಾಡಿದಾಗ, ಮತ್ತೆ ಎರಡನೇ ದೋಸೆ ಹಂಗೆ ಆಗುತ್ತೆ. ನಾನು ಟ್ರೈ ಮಾಡಿ ನೋಡಿದ್ದೀನಿ. ನಿಮಗೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅವರು ಏನೋ ಒಂದು ಒಳ್ಳೆ ಉದ್ದೇಶಕ್ಕೆ ಹೇಳಿದ್ದಾರೆ, ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಟ್ರೈ ಮಾಡ್ಬೋದು ಮನೆಯಲ್ಲಿ, ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಪ್ರತಿ ಸಾರಿನೂ ಮಾಡಬೇಕಾಗತ್ತೆ, ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಚ ನಾನು ಟ್ರೈ ಮಾಡಿ ನೋಡಿದ್ದೀನಿ. ಸೊ ಆದರೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಅಲ್ವಾ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಒಂದು ಕಾವಲಿನ ತಗೊಂಡು ಪರ್ಚೇಸ್ ಮಾಡಿದ್ರೆ ಆಯಿತು, ಬೇಕಾಗುತ್ತೆ. ಮನೇಲಿ ಮಕ್ಕಳೆಲ್ಲ ಇರ್ತಾರೆ, ಮತ್ತು ಎಲ್ಲರೂ ಮಾಡ್ಕೊಂಡು ತಿಂತಾ ಇರ್ತಾರಲ್ವ, ಪ್ರತಿ ಸಾರಿ ಹೋಟೆಲ್ನಲ್ಲೇ ಹೋಗೋದಾಗೋದಿಲ್ಲ. ಸೊ ಹಂಗಾಗಿ ಒಂದು ತಗೋತೀನಿ. ಮತ್ತು ನಾನು ಇನ್ನೂ ಒಂದು ವಿಚಾರನ ಹೇಳ್ಬೇಕು. ನಾನಿವಾಗ ಸ್ಟವ್ನ ತೊಗೊಂಡಿದ್ದೀನಲ್ವ, ಪರ್ಚೇಸ್ ಮಾಡಿದ್ದೀನಲ್ವ, ಮೊನ್ನೆ ವಿಡಿಯೋ ಹಾಕಿದ್ದೀನಿ. ನಾನಿವಾಗ ಅಡುಗೆ ಮಾಡ್ತಾ ಇರೋ ಸ್ಟವ್ನ, ಈ ತ್ರೀ ಬರ್ನರ್ ಸ್ಟವ್ನ ಮೊನ್ನೆ ತೊಗೊಂಡಿದ್ದೀನಿ. ನಾನು ನಿಮಗೆ ಆವಾಗಲೇ ಹೇಳಿದ್ದೆ ಸ್ಟವ್ ಕ್ವಾಲಿಟಿ ಯಾವ ರೀತಿ ಬರುತ್ತೆ ಅಂತ ಹೇಳಿ, ನಾನು ಯೂಸ್ ಮಾಡಿ ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ನಾನು ಇವಾಗ ಯೂಸ್ ಮಾಡ್ತಾ ಇರೋದು ಮೂರು ದಿನ ಮೂರು ದಿನ ಆಗಿರ್ಬೋದು, ಹಾಂ ಮೋಸ್ಟ್ಲಿ ಮೂರು ದಿನ ಆಯಿತು ಅಷ್ಟೇ. ನಾನಿವಾಗ ದೋಸೆ ಕಾವಲಿ ಇಟ್ಟಿದ್ದೀನಲ್ವ, ಅದೇ ಒಲೆ ಬಂದ್ಬಿಟ್ಟು ಎಲ್ಲನೂ ಬರ್ನರ್ ಕೆಳಗಡೆ ಸ್ಟೀಲ್ದು ರೌಂಡಾಗಿ ಹಾಕಿರ್ತಾರಲ್ವ, ಸೊ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ಕ ಕಪ್ಪಗಾಗ್ತಾ ಇದೆ. ಮತ್ತು ಪಾತ್ರೆನೂ ಕೂಡ ಅಷ್ಟೇ, ನಾನು ಈ ಎರಡು ಒಲೆ ಚೆನ್ನಾಗಿದೆ, ಸೈಡಲ್ಲಿರೋ ಹಾಲಿಟ್ಟಿರೋದು ಮತ್ತು ಪಲ್ಯ ಇಟ್ಟಿರೋ ಒಲೆ ಚೆನ್ನಾಗಿದೆ. ನಾನು ಸ್ಟವ್ ದೋಸೆ ಮಾಡ್ತಾ ಇರೋ ಒಲೆ ಬಂದ್ಬಿಟ್ಟು ಕೆಳಗಡೆ ಏನೇ ಒಂದು ಪಾತ್ರೆ ಇಟ್ಟರು ತಳ ಪಾತ್ರೆ ತಳ ಬಂದ್ಬಿಟ್ಟು ಕಪ್ಪಗಾಗ್ತಾ ಇದೆ. ಮತ್ತು ಸ್ಟವ್ನು ಕೂಡ ಅಷ್ಟೇ, ಸ್ಟೀಲ್ದು ರೌಂಡಾಗಿ ಹಾಕಿರ್ತಾರಲ್ವ, ಅದು ಕೂಡ ಕಪ್ಪಗಾಗ್ತಾ ಇದೆ. ಸೊ ನನಗಿದೇನೋ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ವೇನೋ ಅನಿಸ್ತಾ ಇದೆ. ಬಟ್ ನೋಡೋಣ, ಇನ್ನೂ ಟೈಮ್ ಇದೆ, ಇನ್ನೂ ಎರಡು ದಿನ ನಾನು ಕಾಯ್ತೀನಿ. ಎರಡು ದಿನ ಕಾದು ಅದು ಏನಾದರೂ ಮಿಸ್ಟೇಕ್ ಆಗಿದ್ದರೆ ತೋರಿಸ್ತೀನಿ, ನಮ್ಮ ಮನೆಯವರು ಕೂಡ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸಾಯಂಕಾಲ ಇವತ್ತು ಸಾಯಂಕಾಲ ಚೆಕ್ ಮಾಡಿಸ್ತೀನಿ. ಇಲ್ಲ ಅದು ಕೆಟ್ಟೋಗಿದೆ, ಅದು ಸರಿಯಾಗಿಲ್ಲ ಅಂತ ಅನ್ನೋದಾದರೆ ನಾನು ಇದನ್ನು ರಿಟರ್ನ್ ಮಾಡಿರ್ತೀನಿ. ಇಲ್ಲ ಅದು ರಿಪೇರಿ ಆಗುತ್ತೆ, ಏನೋ ಒಂದು ಮಿಸ್ಟೇಕ್ ಆಗಿದೆ, ಸರಿ ಹೋಗುತ್ತೆ ಅನ್ನೋದಾದರೆ ನಾನು ಇದನ್ನು ಕಂಟಿನ್ಯೂ ಆಗಿ ಯೂಸ್ ಮಾಡ್ತೀನಿ. ಇಲ್ಲಪ್ಪ ಇದು ಅಷ್ಟೊಂದು ಸರಿಯಾಗಿಲ್ಲ, ಕ್ವಾಲಿಟಿನೂ ಚೆನ್ನಾಗಿಲ್ಲ ಅಂತ ಅನ್ನೋದಾದರೆ ನಾನು ಇದನ್ನು ರಿಟರ್ನ್ ಮಾಡ್ತೀನಿ. ಅದನ್ನು ಕೂಡ ಹೇಳ್ತೋ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬಹುಶಃ ಹೇಳ್ಬೋದು. ರಿಟರ್ನ್ ಮಾಡಿದರೆ ರಿಟರ್ನ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲ ಅದು ಏನಾದರೂ ಮಿಸ್ಟೇಕ್ ಆಗಿದ್ದರೆ ಏನು ಮಿಸ್ಟೇಕ್ ಆಗಿತ್ತು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಇದೇ ಕಾರಣಕ್ಕೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಲ್ವಾ, ಅಷ್ಟೊಂದು ಜೆನ್ಯೂನ್ ಆಗಿರೋದಿಲ್ಲ ಆನ್ಲೈನಲ್ಲಿ ಪರ್ಚ ಪರ್ಚೇಸ್ ಮಾಡಿರೋದು. ಎಲ್ಲನೂ ಅಲ್ಲ, ಕೆಲವೊಂದಿಷ್ಟು ಈ ರೀತಿ ಆಗ್ತಾ ಇರುತ್ತೆ. ಆದಷ್ಟು ನಮ್ಮ ಮನೆಯಲ್ಲಿ ನಾನು ಇವು ನಾವು ಯೂಸ್ ಮಾಡ್ತಾ ಇರೋ ಸಹ ಪ್ರತಿಯೊಂದು ವಸ್ತುನು, ಜಾಸ್ತಿ ವಸ್ತು ನಾವು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಕುಕ್ಕರ್ ಆಗಿರ್ಬೋದು, ಮಿಕ್ಸರ್ ಮಾಡ್ಕೊಂಡೆ ಅಲ್ವಾ, ಅದು ಮಿಕ್ಸರ್ ಕೂಡ ಅಷ್ಟೇ, ಬಟರ್ಫ್ಲೈ ಕಂಪ್ನಿದು ಮಿಕ್ಸರ್ ಅದು.
ಮತ್ತು ನಾನು ಆವಾಗಲೇ.
ಅದು ಮಿಕ್ಸರ್ನು ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಮತ್ತು ನಾನು ಈ ಹಿಂದೆ ಯೂಸ್ ಮಾಡಿರುವಂಥ ಸ್ಟವ್, ಟೂ ಬರ್ನರ್ ಸ್ಟವ್ ಇದೆ ಅಲ್ವಾ, ಅದು ಕಹೇತಾನ್ ಕಂಪ್ನಿದು, ಅದು ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಮತ್ತು ಮೊನ್ನೆ ತಾನೇ ರೀಸೆಂಟಾಗಿ ಕೂಲರ್ ಕೂಡ ತರಿಸ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ನಾನು ನಮ್ಮ ಮನೇಲಿರುವಂಥ ಟಿ ವಿ ಕೂಡ ಅಷ್ಟೇ, ಟಿ ವಿನೂ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಕೆಲವೊಂದು ಚೆನ್ನಾಗಿ ಬರುತ್ತೆ, ಇನ್ನು ಕೆಲವೊಂದು ಈ ರೀತಿ ಆಗ್ತಾ ಇರುತ್ತೆ. ಈ ರೀತಿ ಆಯಿತು ಆನ್ಲೈನ್ ಶಾಪಿಂಗ್ ಬೇಡ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂದರೆ ಎಲ್ಲನೂ ಒಂದು ನಾವು ಹೊರಗಡೆ ತಂದಿರೋ ವಸ್ತುನೂ ಕೂಡ ಅಷ್ಟೇ, ಕೆಲವೊಂದು ಚೆನ್ನಾಗಿ ಬರುತ್ತೆ, ಕೆಲವೊಂದು ಚೆನ್ನಾಗಿ ಬಂದಿರೋದಿಲ್ಲ. ಅದರಲ್ಲೂ ಇದರಲ್ಲಿ ರಿಟರ್ನ್ ಪಾಲಿಸಿ ಇರುತ್ತಲ್ವ, ಅದೇ ಬೆಸ್ಟು. ಇವಾಗ ನಾವು ಇದನ್ನು ಹೊರಗಡೆ ತಂದಿದ್ರೆ ತಗೋತಾರೋ ಇಲ್ವೋ ರಿಟರ್ನ್ ಅನ್ನೋದೇ ನಮಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಆನ್ಲೈನ್ ಶಾಪಿಂಗ್ ಏನು ಕೆಟ್ಟದಲ್ಲ, ನಾವು ಯಾವ ರೀತಿ ಮಾಡ್ಕೊತೀವೋ ಅದು ಆ ರೀತಿ ನಮಗೆ ಬೆನಿಫಿಟ್ಸ್ ಇದೆ. ಅದರಲ್ಲೂ ಸಾಕಷ್ಟು ಆಫರ್ಸ್ಗಳು ಕೂಡ ಇಟ್ಟಿರ್ತಾರೆ. ಸೊ ಹಂಗಾಗಿ ಆನ್ಲೈನ್ ಶಾಪಿಂಗ್ನ ನಾವು ಮಾಡ್ತಾ ಇರ್ತೀವಿ. ನಾವು ಮನೆಯಲ್ಲಿ ಸಾಕಷ್ಟು ವಸ್ತುನ ನಾವು ತರಿಸ್ಕೊಂಡಿದ್ವಿ ಆನ್ಲೈನಲ್ಲಿ. ಕೆಲವೊಂದಿಷ್ಟು ಒಂದು ಪಾತ್ರೆನೂ ಸೆಟ್ನು ನಾನು ತರಿಸಿದ್ದೀನಿ, ಕಿಚನ್ ಸೆಟ್ನು ಕೂಡ ತರಿಸ್ಕೊಂಡಿದ್ದೀನಿ. ಸಾಕಷ್ಟು ವಸ್ತುನ ತರಿಸ್ತಾ ಇರ್ತೀನಿ. ಬಟ್ ಯಾಕೋ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಈ ರೀತಿ ಆಗಿರೋದು. ನಾನು ಯಾವುದು ನನ್ನ ನಾವು ತರಿಸಿರೋದ್ರಲ್ಲಿ ಯಾವುದನ್ನು ಕೂಡ ನಾನು ರಿಟರ್ನ್ ಮಾಡಿರಲಿಲ್ಲ. ಇಂಥ ದೊಡ್ಡ ದೊಡ್ಡ ವಸ್ತುಗಳನ್ನು ಯಾವುದನ್ನು ನಾನು ರಿಟರ್ನ್ ಮಾಡಿರಲಿಲ್ಲ. ಬಟ್ ನಾವೇ ಸೆಲೆಕ್ಟ್ ಸೆಲೆಕ್ಷನ್ನೇ ನಮ್ಮದೇ ಮಿಸ್ಟೇಕ್ ಆಯಿತು ಅಂತ ಅನಿಸುತ್ತೆ. ಸೊ ಹಂಗಾಗಿ ಈ ರೀತಿ ಆಗಿದೆ, ಪ್ರಾಬ್ಲಮ್ ಆಗಿದೆ. ಏನಿಲ್ಲ, ರಿಟರ್ನ್ ಮಾಡಿದ್ರೆ ರಿಟರ್ನ್ ತಗೊಂಡು ಹೋಗ್ತಾರೆ ಬಂದು, ಮತ್ತೆ ನಾವು ಬೇರೆ ಯಾವ್ದು ನೋಡಿಕೊಂಡು ಹುಷಾರಾಗಿ ಆರ್ಡರ್ ಮಾಡಬೇಕಾಗುತ್ತೆ. ಸೊ ಅದೇ ಕಾರಣಕ್ಕೆ ನಾನು ನಿಮಗೆ ಹೇಳಿರಲಿಲ್ಲ, ಇದ್ರದ್ದು ಡೀಟೇಲ್ಸ್ನ ನಾನು ನಿಮಗೆ ಕೊಟ್ಟಿರಲಿಲ್ಲ. ಸೊ ಅದೇ ಹೇಳಿದ್ದೆ ಅಲ್ವಾ ನಾನು ನಿಮಗೆ, ನಾನು ಯೂಸ್ ಮಾಡಿ ಯಾವ ರೀತಿ ಚೆನ್ನಾಗಿ ಬರುತ್ತೋ ಇಲ್ವೋ ನೋಡಿಕೊಂಡು ನಿಮ್ಮ ಕ್ವಾಲಿಟಿ ಚೆನ್ನಾಗಿದ್ದರೆ ಮಾತ್ರ ನಿಮಗೆ ಇದ್ರದ್ದು ಡೀಟೇಲ್ಸ್ನ ಹೇಳ್ತೀನಿ ಅಂತ ಅನ್ ಹೇಳಿದ್ದೆ ಅಲ್ವಾ. ಸೊ ಈ ರೀತಿ ಆಗಿದೆ, ನೋಡೋಣ. ಫೈನಲಿ ನೀರು ದೋಸೆ ಈ ರೀತಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಫೈನಲಿ ನಮ್ಮ ಮನೆಯಲ್ಲಿ ದೋಸೆ ತಿನ್ನುವಂಥ ಆಸೆ ಪೂರೈಕೆ ಆಯಿತು ಅಷ್ಟೇ. ತುಂಬ ದಿನದಿಂದ ಮಾಡಿರಲಿಲ್ಲ ದೋಸೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಬೆಳಿಗ್ಗೆ ಟಿಫನ್ಗೆ ದೋಸೆ ಆಯಿತು, ಮಧ್ಯಾಹ್ನ ರೊಟ್ಟಿನ ಮಾಡ್ಕೋತಾ ಇದ್ದೆ. ನನ್ನ ಮಗಳು ನಾನು ರೊಟ್ಟಿ ಮಾಡ್ತೀನಮ್ಮ ಅಂತ ಬಂದಳು. ಸೊ ಮಾಡ್ತಾ ಇದ್ದಾಳೆ ನೋಡಿ ರೊಟ್ಟಿ ಯಾವ ರೀತಿ ಅಂತ ಹೇಳಿ. ನಾವು ಕೂಡ ಚಿಕ್ಕವರಿದ್ದಾಗ ಈ ರೀತಿ ರೊಟ್ಟಿ ತಟ್ಟೋದು, ರೊಟ್ಟಿನ ಬೇಯಿಸೋದು ತುಂಬಾ ಇಷ್ಟ ಆಗ್ತಾ ಇತ್ತು. ಅಮ್ಮನ ಕೈಯಿಂದ ಹಿಟ್ಟನ್ನ ಕಿತ್ಕೊಂಡು ಕಿತ್ಕೊಂಡು ಹೋಗಿ ರೊಟ್ಟಿನ ಮಾಡ್ತಾ ಇದ್ವಿ. ಬಟ್ ಇವಾಗ ಅದೇ ರೊಟ್ಟಿನ ಬೇಯಿಸ್ಕೊಂಡು ತಿನ್ನೋದು ನಮಗೆ ಬೇಜಾರಾಗಿದೆ, ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದೆ ರೊಟ್ಟಿ ಮಾಡೋದು, ತಿನ್ನೋದು, ಅಡುಗೆ ಮಾಡೋದು. ಸೊ ಮಧ್ಯಾಹ್ನ ಊಟಕ್ಕೆ ಕೂತಾಗ ಗುಂಡಣ್ಣ ಬಂದ, ನಾನು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದಾನೆ, ನನಗೆ ಊಟ ಮಾಡಿಸ್ತಾ ಇದ್ದಾನೆ. ಮಕ್ಕಳು ಕೈ ತುತ್ತು ತಿನ್ನೋದೇ ಒಂದು ಅದೃಷ್ಟ ಅಲ್ವಾ. ಸೊ ಅವ್ನು ನನಗೆ ಊಟ ಮಾಡಿಸ್ತಾ ನನಗೂ ನನಗೂ ಖುಷಿ ಆಯಿತು ಗುಂಡಣ್ಣನ ಕೈ ತುತ್ತನ್ನ ತಿಂದು.
ಪೂರ್ತಿ ರೊಟ್ಟಿ ಖಾಲಿ ಆಗೋವರೆಗೂ ಅವನು ಪುಟ್ಟ ಕೈಗಳಿಂದ ನನಗೆ ಕೈ ತುತ್ತನ್ನ ತಿನ್ನಿಸ್ದ. ಮುಂದೆ ಈ ಈ ರೀತಿಯಾದ ಸಂದರ್ಭ, ಈ ರೀತಿಯಾದ ಮೊಮೆಂಟ್ ನನ್ನ ಲೈಫಲ್ಲಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಇವಾಗ ಸಿಕ್ಕಿದೆ ಇದೇ ಸಂದರ್ಭನ. ಈ ರೀತಿಯಾಗ ಆಗಿರುವಂಥ ಮೊಮೆಂಟ್ ನಮ್ಮ ಲೈಫಲ್ಲಿ ಬಂದಾಗ ನಾವು ಖುಷಿಯಾಗಿ ಅದನ್ನು ಅನುಭವಿಸಿ ಆ ಮೆಮೊರೀಸ್ನ ನಾವು ಸೇವ್ ಮಾಡಿಟ್ಕೋಬೇಕು. ತುಂಬಾ ಒಂದು ನನ್ನೊಂದು ಒಂದು ರೀತಿ ಈ ಒಂದು ಮೊಮೆಂಟು ತುಂಬ ಅಂದರೆ ತುಂಬಾ ಬೆಸ್ಟ್ ಮೊಮೆಂಟ್ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ಇದು ನನಗೊಂದು ಸ್ಪೆಷಲ್ ಮೆಮೊರಿ ಅಂತಲೇ ಹೇಳ್ತೀನಿ. ಮಕ್ಕಳಿಗಿಂತ ವಿಶೇಷ ಯಾವ್ದು ಹೇಳಿ? ಓಕೆ, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಈ ವ್ಲಾಗಲ್ಲಿ ನಾನು ತಿಳಿಸಿರುವಂಥ ರೆಸಿಪಿ, ನಾನು ತಿಳಿಸಿರುವಂಥ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.